ಎಲ್ಲ ಮಾಯಾ, ನಾಳೆ ನೀವು ಮಾಯಾ. ಮಳೆಯೋ ಇಲ್ಲ, ಬೆಳೆಯೋ ಇಲ್ಲ, ಕೋಗಿಲೆಯ ಧ್ವನಿ ಕೇಳಲೇ ಇಲ್ಲ. ಮಳೆಯೋ ಇಲ್ಲ, ಬೆಳೆಯೋ ಇಲ್ಲ, ಕೋಗಿಲೆಯ ಧ್ವನಿ ಕೇಳಲೇ ಇಲ್ಲ.
ಭಾರತ್ ಮಾತಾ ಕಿ ಒಂದೇ ಒಂದೇ. ಕರ್ನಾಟಕ ರಾಜ್ಯ ಎಲ್.ಪಿ.ಜಿ. ಗ್ರಾಮೀಣ ವಿತರಕರ ಒಕ್ಕೂಟಕ್ಕೆ, ಕರ್ನಾಟಕ ರಾಜ್ಯ ಎಲ್.ಪಿ.ಜಿ. ಗ್ರಾಮೀಣ ವಿತರಕರ ಒಕ್ಕೂಟಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ. ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕಪ್ಪ ಬೇಕು, ಬೇಕಪ್ಪ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು,
ಬೇಕೇ ಬೇಕು, ಬೇಕೇ ಬೇಕು, ಬೇಕಪ್ಪ ಬೇಕು, ಬೇಕಪ್ಪ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿವರೆಗೆ ಹೋರಾಟ?
ನ್ಯಾಯ ಸಿಗುವವರೆಗೂ ಹೋರಾಟ,
ಎಲ್ಲಿವರೆಗೆ ಹೋರಾಟ?
ನ್ಯಾಯ ಸಿಗುವವರೆಗೂ ಹೋರಾಟ,
ಎಲ್ಲಿವರೆಗೆ ಹೋರಾಟ?
ನ್ಯಾಯ ಸಿಗುವವರೆಗೂ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ನಾವು ಕೂಡ ನಿಮ್ಗೆ ಬೆಂಬಲವಾಗಿ ನಿಂತಿದ್ದೀವಿ. ನಿಮ್ಮ ಕಷ್ಟ ನಮ್ಮ ಕಷ್ಟ ಅಂತ ಹೇಳ್ಬಿಟ್ಟು ಇವತ್ತು ನಾವು ನಿಮ್ ಜೊತೆಗೆ ಸಾಥ್ ಕೊಡಲು ಮತ್ತು ನಿಮ್ಗೆ ಸಹಕಾರಿಯಾಗಲು ನಾವು ಬಂದಿದ್ದೀವಿ. ಈ ಮುಖಾಂತರ ನಾವು ನಮ್ಮ ಹಾಡಿನ ಮುಖಾಂತರ ನಿಮಗೆ ಬೆಂಬಲ ಸೂಚಿಸಲಿಕ್ಕೆ ಬಂದಿದ್ದೀವಿ. ತಾವೆಲ್ಲರೂ ಕೂಡ ಗಟ್ಟಿ ಧ್ವನಿಯಿಂದ ತಾವು ಕೂಡ ಪ್ರೋತ್ಸಾಹ ನೀಡಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲ ಮಾಯಾ, ನಾಳೆ ನಾವು ಮಾಯಾ. ಆತ್ಮೀಯ ಇಲ್ಲಿ ಸೇರಿ ಬಂದಿರತಕ್ಕಂಥ ಎಲ್ಲ ಅಣ್ಣ ತಮ್ಮಂದಿರಿಗೂ.
ಗ್ರಾಮೀಣ ವಿತರಕರು ಅಂತೇಳಿ ಹೊಸದಾಗಿ ಏನು ಪ್ರಾರಂಭ ಮಾಡಿದ್ವಿ, ನಮಗೆ ಇದರಲ್ಲಿ ನಿಯಮಾನುಸಾರ ಗ್ಯಾಸ್ ಏಜೆನ್ಸಿ ನಾವು ಗ್ಯಾಸ್ ಸಿಲಿಂಡರ್ ಸಪ್ಲೈ ಮಾಡೋದು ಅಂತ ತಿಳ್ಕೊಂಡು ಓಪನ್ ಮಾಡಿದ್ವಿ. ಆದರೆ ಓಪನ್ ಮಾಡಿದ ನಂತರದಲ್ಲಿ ಗೊತ್ತಾಯಿತು, ಗ್ರಾಮೀಣ ವಿತರಕರು ಅಂತೇಳಿ ನಮಗೆ ನೇಮಕ ಮಾಡಿದ ಜಾಗದಲ್ಲಿ ಆಗಲೇ ಬೇರೆಯವರು ಗ್ಯಾಸ್ ಕನೆಕ್ಷನ್ ಕೊಟ್ಬಿಟ್ಟಿದ್ದಾರೆ. ಅಲ್ಲಿ ನಾವು ಯಾವುದೇ ಹೊಸ ಗ್ರಾಹಕರಿಗೆ ಗ್ಯಾಸ್ ಕನೆಕ್ಷನ್ ಕೊಡೋಕ್ಕೆ ಸಾಧ್ಯ ಇಲ್ಲ ಅಂತ. ಗ್ಯಾಸ್ ಕನೆಕ್ಷನ್ ಕೊಡೋದಕ್ಕೆ ಹೋದರೆ ಆಗಲೇ ಇದೆ ಗ್ಯಾಸ್ ಅವ್ರ ಮನೆಯಲ್ಲಿ. ಆ ನಿಯಮ ಮೀರಿ ಬೇರೆ ದೂರದಿಂದ ಸಿಟಿ ನಗರ ವಿತರಕರು, ಹಳೆ ವಿತರಕರು ಗ್ಯಾಸ್ ಕನೆಕ್ಷನ್ ಕೊಟ್ಬಿಟ್ಟಿದ್ದಾರೆ. ನಮಗೆ ಯಾವುದು ಕೊಡೋಕ್ಕಾಗಲಿಲ್ಲದಕ್ಕೆ ನಾವು ಮನವಿ ಕೊಟ್ವಿ ಗ್ಯಾಸ್ ಕಂಪ್ನಿಗೆ ಮತ್ತು ಪೆಟ್ರೋಲಿಯಂ ಕಾರ್ಪೊರೇಷನ್ ಮಿನಿಸ್ಟ್ರಿಗೆ ಕೊಟ್ವಿ. ಅವ್ರು ಏನು ಹೇಳಿದರು, ನಿಯಮ ಪ್ರಕಾರ 15 ಕಿಲೋಮೀಟ್ರ್ ಮಾತ್ರ ಸಪ್ಲೈ ಮಾಡಬೇಕು, ಅದರಿಂದ ಹೊರತಾಗಿ ನಿಮ್ಮನ್ನು ಅಪಾಯಿಂಟ್ ಮಾಡಿರೋದು, ಆ ಭಾಗದಲ್ಲಿ ನೀವು ಕೊಡಬೇಕು, ಅವ್ರು ಬಂದು ಕೊಡೋಂಗಿಲ್ಲ ಅಂತ ನಿಯಮ ಇದೆ. ಸೆಷನ್ನಲ್ಲೂ ಸಹ ಆನ್ಸರ್ ಮಾಡಿದ್ದಾರೆ ಪೆಟ್ರೋಲಿಯಂ ಮಿನಿಸ್ಟ್ರು. ಆದ್ದರಿಂದ ಅದನ್ನು ಬಿಟ್ಟು ಯಾರೂ ಹೋಗ್ತಾ ಇಲ್ಲ ಅಂತ ಹೇಳಿದ್ರು ಅವರು. 15 ಕಿಲೋಮೀಟ್ರ್ ವ್ಯಾಪ್ತಿ ಮೀರಿ ಯಾರೂ ದಾಟಿ ಹೋಗಿ ಗ್ಯಾಸ್ ಕನೆಕ್ಷನ್ ಕೊಟ್ಟಿಲ್ಲ, ರೀಫಿಲ್ಲು ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ. ಉತ್ತರ ಅದೇ ಇದೆ, ನಿಯಮನೂ ಅದೇ ಥರ ಇದೆ, ಯೂನಿಫೈಡ್ ಗೈಡ್ಲೈನು ಅದೇ ಥರ ಇದೆ. ಆ ನಿಯಮನ ಯಾವುದೇ ಅಧಿಕಾರಿ ಫಾಲೋ ಮಾಡಲ್ಲ, ಯಾವುದೇ ಹಳೆ ವಿತರಕರು ಫಾಲೋ ಮಾಡಲ್ಲ. ಅದರಿಂದ ನಮಗೇನು ಸಿಗಬೇಕು, ನಮ್ಮನ್ನು ಯಾಕೆ ಅಪಾಯಿಂಟ್ ಮಾಡಿದ್ರು ಆ ಉದ್ದೇಶ ಈಡೇರಿಲ್ಲ. ಆ ಉದ್ದೇಶ ಈಡೇರಿಸಿ ಅಂತ ಕೇಳಿದರೆ ಇವಾಗ ಮಾಡ್ತೀವಿ, ನಾಳೆ ಮಾಡ್ತೀವಿ, ಮುಂದಿನ ತಿಂಗಳು ಮಾಡ್ತೀವಿ, ಇನ್ನೂ 15 ದಿವಸ ತಿಂಗಳು ಈ ಥರ ಕಾಲ ತಳ್ತಾ ಬಂದಿರೋದ್ರಿಂದ 6 ವರ್ಷದಿಂದ ನಾವು ಬಂಡವಾಳ ಹಾಕಿ ನಮ್ಮ ಕೆಲಸ ಕಾರ್ಯಗಳು ಬಿಟ್ಟು ಇದನ್ನೇ ನಂಬ್ಕೊಂಡು ಆ ಕಡೆ ಬೇರೆ ಕೆಲಸನೂ ಮಾಡದೆ, ಈ ಕೆಲಸದಲ್ಲೂ ತಲ್ಲೀನರಾಗದೆ, ಯಾವುದೇ ಸಹಕಾರ ಸಿಗದೆ ಈ ಹೋರಾಟಕ್ಕೆ ನಾವು ಇಳಿದೀವಿ. ಈ ಹೋರಾಟ ಯಾವುದಕ್ಕೆ ಅಂದರೆ 15 ಕಿಲೋಮೀಟ್ರ್ ವ್ಯಾಪ್ತಿನಲ್ಲಿ ನಮಗೇನು ಗೈಡ್ಲೈನ್ ಪ್ರಕಾರ ನಮ್ಮನ್ನು ಅಪಾಯಿಂಟ್ ಮಾಡಿದ್ರು ಅಲ್ಲಿ ಇರೋ ಗ್ರಾಹಕರನ್ನು ನಮಗೆ ವರ್ಗಾಯಿಸಬೇಕು. ಒಂದು ವೇಳೆ ಯಾವುದೇ ಪರ್ಮಿಷನ್ ಕೊಟ್ಟಿದ್ರು ಆ ಪರ್ಮಿಷನ್ ಎಲ್ಲಿವರೆಗೂ ಅವರು ಲಾಗು ಇರುತ್ತೆ ಅಂದರೆ ಹೊಸ ವಿತರಕರ ನೇಮಕ ಆಗೋವರೆಗೂ ಪರ್ಮಿಷನ್ ಇರುತ್ತೆ. ಹೊಸ ವಿತರಕರ ನೇಮಕ ಆದ ತಕ್ಷಣ ಅದು ರದ್ದಾಗುತ್ತೆ ಅಂತ ಅವರು ಪರ್ಮಿಷನ್ ಕೊಟ್ಟಿರೋರಿಗೂ ಇದೆ. ಆದರೆ ಯಾವುದೇ ಪರ್ಮಿಷನ್ ಕೊಡದೇ ಇರೋರು, ತಗೊಳ್ಳದೇ ಇರೋರು ನಮ್ಮ ಏರಿಯಾದಲ್ಲಿ ಸಪ್ಲೈ ಮಾಡ್ತಿದ್ದಾರೆ. ಅದನ್ನೆಲ್ಲ ನಿಲ್ಲಿಸಬೇಕು. ಆ ನಿಯಮ ಪಾಲನೆ ಮಾಡಿದರೆ ಮಾತ್ರ ನಮಗೆ ಉಳಿಗಾಲ. ಅದನ್ನು ಮಾಡದೇ ಇದ್ದರೆ ನಾವು ಯಾವ ಕಾರಣಕ್ಕೂ ನಮ್ಮ ವ್ಯಾಪ್ತಿನಲ್ಲಿ ನಾವು ಗ್ಯಾಸ್ ವಿತರಣೆ ಮಾಡೋದಕ್ಕೆ ಆಗೋದಿಲ್ಲ. ನಮ್ಮ ಉದ್ದೇಶ ಅಥವಾ ನಮ್ಮ ಖರ್ಚನ್ನು ನಾವು ಮರುಕಳಿಸಿ ಪಡೆಯೋದಕ್ಕಾಗೋದಿಲ್ಲ. ಆದ್ದರಿಂದ ನಾವು ಈ ಹೋರಾಟ ಮಾಡ್ತೇವೆ.
ಸೊ ಒಟ್ಟಾರೆ ಇದು ಕೇಂದ್ರ ಸರ್ಕಾರ ಮತ್ತು ಅಂದ್ರೆ ನಿಮ್ಮ ವ್ಯಾಪ್ತಿ ಬರೋದು ಕೇಂದ್ರ ಆಯಿಲ್
ಆಯಿಲ್ ಕಾರ್ಪೊರೇಷನ್,
ಆಯಿಲ್ ಕಾರ್ಪೊರೇಷನ್.
ಅಂದ್ರೆ ಬಂಡವಾಳಶಾಹಿಗಳು ನಿಮಗೆ ವಿರುದ್ಧ ನಿಮ್ಗೆ ಅನ್ಯಾಯ ಆಗ್ತಾ ಇದೆ.
ಹಾಂ, ಬಂಡವಾಳಶಾಹಿ ವಿತರಕರು ಅಂದರೆ ಅವರಾಗಲೇ ಹಳೆ
ಸೀನಿಯರ್ ಡಿಸ್ಟ್ರಿಬ್ಯೂಟರ್,
ಸರ್ಕಾರಿ ಅಧಿಕಾರಿಗಳು ಕೂಡ
ಡಿಸ್ಟ್ರಿಬ್ಯೂಟ್ರು, ನಮ್ಮ ಅದೇ ಆಯಿಲ್ ಮಾರ್ಕೆಟಿಂಗ್ ಅಧಿಕಾರಿಗಳು ಅದರಲ್ಲಿ ಶಾಮೀಲ್ ಅದಾರೆ. ಇವರು ಹಳೆ ಡಿಸ್ಟ್ರಿಬ್ಯೂಟ್ರು ಅವ್ರಿಗೆ ಫೀಡ್ ಮಾಡ್ತಾ ಇದಾರೆ. ಅಂದರೆ ಅವ್ರಿಗೆ ಏನು ಬೇಕೋ ಅದನ್ನು ತಲುಪಿಸ್ತಾ ಇದ್ದಾರೆ. ಹಂಗಾಗಿ ನಮ್ಮ ನಿಯಮಗಳನ್ನ ಜಾಲಿಗೆ ತರದೆ ಅದನ್ನ ಹಂಗೆ ಮುಂದೂಡ್ತಾ ಇದ್ದಾರೆ.
ಈಗ ನೀವು ಸಪ್ಲೈ ಮಾಡಿಲ್ಲ ಅಂದ್ರೆ ಗ್ರಾಹಕರಿಗೆ ತೊಂದರೆ ಆಗಲ್ವಾ?
ನಾವು ಸಪ್ಲೈ ಮಾಡದೇ ಇದ್ದರೂ ಅವ್ರು ಸಪ್ಲೈ ಮಾಡ್ತಾರೆ. ಯಾವ ರೀತಿ ಮಾಡ್ತಾರೆ ಅಂದರೆ ಒಂದು 60-70 ಕಿಲೋಮೀಟ್ರಿಂದ ಬರ್ತಾರೆ, ವಾರದಲ್ಲಿ ಒಂದು 2 ದಿವಸ ಸಪ್ಲೈ ಮಾಡ್ತಾರೆ. ಅವರಿಗೆ ಅನಿವಾರ್ಯ ಜನಕ್ಕೆ.
ರೇಟ್ಗಿನ್ನ 100 ರೂಪಾಯಿ ಜಾಸ್ತಿ.
ನಾವು ಇನ್ನು ನಮ್ಮಿಂದ ಕೊಡೋಕೆ ಬರಲ್ಲ, ಯಾಕಂದರೆ ರಿಜಿಸ್ಟ್ರು ಹಳೆ ವಿತರಕರ ಏಜೆನ್ಸಿಲಿ ರಿಜಿಸ್ಟರ್ ಆಗಿರುತ್ತೆ. ಆ ವಿತರಕರಿಂದ ಯಾವುದೇ ಕಾರಣಕ್ಕೂ ನಮಗೆ ಟ್ರಾನ್ಸ್ಫರ್ ಆಗದಂಗೆ, ಅವ್ರ ಗ್ರಾಹಕರು ಕೇಳಿದ್ರು ಟ್ರಾನ್ಸ್ಫರ್ ಕೊಡ್ದಂಗೆ ಸತಾಯಿಸ್ತಾರೆ. ಆಮೇಲೆ ಒಂದು ಸರಿ ಹೋಗ್ತಾರೆ ಇವರು ಗ್ರಾಹಕರು, 2 ಸರಿ ಹೋಗ್ತಾರೆ, ಅವರೇ ತಂದು ಕೊಡ್ತಾರೆ, 50-100 ರೂಪಾಯಿ ಹೋದ್ರಷ್ಟಿಗೆ ಅವ್ರ ಹತ್ರನೇ ತಗೊಳ್ತೀವಿ ಅಂತ ತೊಗೊಳ್ತಾರೆ. ಹಿಂಗಿದೆ ಅವ್ರದ್ದು.
ಸೊ ಒಟ್ಟಾರೆ
ಪ್ರೊಸೀಜರ್ ಪ್ರಕಾರ ನಿಮ್ಗೆ ಆ 15 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಎಲ್ಲ ರಿಜಿಸ್ಟರ್ಡ್ ಏನ್ ನಾವು ನೋಂದಣಿ ಮಾಡ್ಕೊಂಡು ಇರ್ತಾರೋ ಅದಕ್ಕೆ ಆ ಕಾಪಿಗಳು ನಿಮ್ಗೆ ವರ್ಗಾಯಿಸಿಲ್ವಾ ಕಂಪ್ನಿಯವರು?
ಅದನ್ನು ವರ್ಗಾವಣೆ ಮಾಡೋದನ್ನ ತಡೆ ಹಿಡಿಯೋದಕ್ಕೆ ಏನು ಪ್ರಯತ್ನ ಅದೆಲ್ಲ ಮಾಡ್ತಾರೆ.
ಓಕೆ,
ಹಳೆ ವಿತರಕರು ಮಾಡ್ತಾರೆ, ಈ ಅಧಿಕಾರಿಗಳು ಮಾಡ್ತಾರೆ.
ಅಧಿಕಾರಿಗಳು
ಹಂಗಂದ್ರೆ ನೀವು ಹಾಕಿರೋ ಬಂಡವಾಳಕ್ಕೆ ಹೊಣೆ ಯಾರು ಮತ್ತೆ?
ಅವರು ಅವ್ರಿಗೆ ಆವಾಗ ಮಾಡೋವಾಗ ಶುರು ಮಾಡೋವಾಗ ನೀವು ಇಮ್ಮಿಡಿಯೇಟ್ ಮಾಡ್ರಿ, ಇಮ್ಮಿಡಿಯೇಟ್ ಮಾಡ್ರಿ ಅಂತ ನಾವು ಎಲ್ಲ ಈ ಲೈಸೆನ್ಸ್ಗಳು ಎಲ್ಲ ಪಡೆಯೋದಕ್ಕೆ, ಗೋಡೌನ್ ಕಟ್ಟೋದಕ್ಕೆ, ಆಫೀಸ್, ಶೋರೂಮ್, ಇನ್ಫ್ರಾಸ್ಟ್ರಕ್ಚರು, ಗಾಡಿಗಳನ್ನ ತಗೊಳಕ್ಕೆ ಅವಸರದಲ್ಲಿ ತಗೊಂಡ್ವಿ. ಎಲ್ಲ ಒಂದಕ್ಕೆ 2 ಪಟ್ಟು ಖರ್ಚು ಮಾಡಿದ್ವಿ. ಓಪನ್ ಮಾಡೋವರೆಗೂ ಮಾತ್ರ ನಮಗೆ ಒತ್ತಡ ಮಾಡಿದರು. ಓಪನ್ ಮಾಡಿದ ಮೇಲೆ ಅವ್ರದ್ದು ಯಾವುದೇ ನಿಯಮ ಪಾಲನೆ ಮಾಡ್ತಾ ಇಲ್ಲ.
ಈಗ ಕೊನೆ
ಇನ್ನು ಹೋರಾಟ ಮಾಡ್ತಾ ಇದ್ದಾರೆ.
ಈ ಬೇಡಿಕೆ ಈಡೇರಿಸ್ತಿದ್ರೆ ನಾವು ನಮ್ಮ ಈಗಿನ ಹೋರಾಟ ಫ್ರೀಡಮ್ ಪಾರ್ಕಲ್ಲಿದೆ.
ಉಗ್ರವಾದ ಹೋರಾಟ ಮಾಡ್ತಾರೆ.
ನಾವು ಆ ನಮ್ಮ ಆಫೀಸ್ ಮುಂದೆನೇ ಹೋರಾಟ ಮಾಡಿದರೆ ಅವ್ರ ಗಮನ ಅಲ್ಲಿಗೂ ಬರಲಿಲ್ಲ ಅಂದರೆ ಮತ್ತೆ ಪೆಟ್ರೋಲಿಯಂ ಮಿನಿಸ್ಟ್ರಿಗೆ ಇನ್ನೊಂದು ಸರಿ ರಿಮೈಂಡ್ ಮಾಡಿ ಅದು ಯಾವುದೂ ಆಗಲಿಲ್ಲದ ಕಾಲಕ್ಕೆ ನಮ್ಮ ಗ್ರಾಮದಲ್ಲಿ, ನಮ್ಮ ವ್ಯಾಪ್ತಿನಲ್ಲಿ ಯಾವ ವಿತರಕರು ಬಂದು ಅಕ್ರಮವಾಗಿ ಏನು ಸರಬರಾಜು ಮಾಡ್ತಾರೋ ಅದನ್ನು ತಡೆ ಹಿಡಿದು ಕಾನೂನಿಗೆ ಒಪ್ಪಿಸಿ ಆ ನಿಯಮಗಳನ್ನ ಪಾಲನೆ ಮಾಡಲೇಬೇಕು ಅಂತೇಳಿ ಗಾಡಿ ನಿಲ್ಲಿಸೋ ವ್ಯವಸ್ಥೆ ನಾವು ಮಾಡ್ತೀವಿ,
ಜಂತರ್ ಮಂತರ್.
ಒತ್ತಡ ತರ್ತಾರೆ.
ಒತ್ತಡ ತರ್ತೀವಿ.